ಹೇಮ, ನನ್ನ ಪಾಲಿಸತ್ವವಾಗಿ ಬರ್ತಾ ಇದೆಯೋ? ನನ್ನ ಆಶಾ ಗೋಪುರ ಎನ್ನುವುದು ಇವತ್ತು ನುಚ್ಚು ನೂರಾಗಿ ಹೋಯಿತು. ನನ್ನ ಆಶಾ ಅರಮನೆ ಇವತ್ತು ಪುಡಿ ಪುಡಿಯಾಗಿ ಹೋಯಿತು. ಕಾರಣ ಈ ಹೇಮ ನನ್ನ ಪಾಲಿನ ಶತ್ರುವಾಗಿ ಬರ್ತಾ ಇದ್ದಾನೆ. ಹಾಗೆ ಅದಕ್ಕೆಲ್ಲ ಅಂಜುವಂತಹ ವ್ಯಕ್ತಿ ರುದ್ರಭೂಷಣ ಅಂತ ಭಾವಿಸಿಕೊಳ್ಳಬೇಡ. ಇಷ್ಟು ದಿನದವರೆಗೆ ನಿನ್ನ ಜೊತೆಯಲ್ಲಿ ಇದ್ದು ನೀ ಹೇಗಾಗಿ ಕೇಳಿ ನಕ್ಕವಳಕ್ಕೆ ಕುಡಿದನಲ್ಲೇ. ಯಾಕೆ ಯಾಕೆ? ನನಗೆ ನೀನು ಬೇಕಂತಲ್ವೇ? ನನಗೆ ನಿನ್ನ ಅಗತ್ಯ ಇಲ್ಲ. ಆದರೂ ಕೂಡ ಆ ರೀತಿಯಾಗಿ ವರ್ತಿಸಿದೆ ಯಾಕೆ ಗೊತ್ತೇನೆ? ಯಾ ಹೇಮ, ಕಾರ್ಯವಾಸಿ ಕತ್ತೆ ಕಾಲು. ನಮ್ಮ ಕೆಲಸ ಆಗಬೇಕು ಅಂತಾದ್ರೆ ಕತ್ತೆಯ ಕಾಲಾದರೂ ಹಿಡಿಬೇಕಂತೆ ಎಂಬ ಕಾರಣಕ್ಕಾಗಿ ನಿನ್ನ ಜೊತೆಯಲ್ಲಿದ್ದು ನೀ ಹೇಗಾಗಿ ಕೇಳಿದ್ದು ಬಿಟ್ರೆ ನನಗೆ ನಿನ್ನ ಅಗತ್ಯ ಇಲ್ಲ. ನನಗೊಮ್ಮೆ ಹೆಣ್ಣೇ ಬೇಕೆನ್ನುವುದೇ ಸತ್ಯ ಆದ್ರೆ ದಿನಕ್ಕೆ ನೂರು ನೂರು ಹೆಣ್ಣು ಮಕ್ಕಳನ್ನು ನಾನು ಪಡೆದೇನು. ಹಾಗಂತ ಅದರ ಅಗತ್ಯ ನನಗಿಲ್ಲ. ನನಗೆ ಹೆಣ್ಣು ಬೇಕಾದದ್ದಲ್ಲ, ನನಗೆ ಮಣ್ಣು ಬೇಕು, ಕಲ್ಯಾಣಗಿರಿಯ ಮಣ್ಣು ಬೇಕು. ಈ ಹಂಸ ಪಲ್ಲಕ್ಕಿಯ ಪೀಠ ನನ್ನದಾಗಬೇಕು. ಇಡೀ ಇತ್ತವರಲ್ಲ ನಾಯಕ ಬಿತ್ತಿರಬೇಕು, ನಾನು ಸರ್ವಾಧಿಕಾರಿ ಆಗಬೇಕು ಎನ್ನುವಂತಹ ಯೋಚನೆಯಿಂದ ಈ ರೀತಿಯಾಗಿ ನಾಟಕ ಮಾಡುವನಿದ್ದೇನೆ. ಮಾತ್ರ ಅಲ್ಲ, ಸೇನಾ ನಾಯಕತ್ವವನ್ನು ನೀನಿವತ್ತು ಕಸಿದುಕೊಂಡೆ ಎಂಬಲ್ಲಿಗೆ ಅಲ್ಲಿ ಅಂಜಬಹುದಾದಂತಹ ವ್ಯಕ್ತಿ ರುದ್ರಭೂಷಣ ಎಂಬುದಾಗಿ ಭಾವಿಸಿಕೊಳ್ಳಬೇಡ. ಯಾಕೆ ಗೊತ್ತೇನೆ? ಆವತ್ತು ನಿರಂತರ ನಿನ್ನ ಕೆಟ್ಟಗೆ ಹೊಡೆಯುವ ಕಾಲಕ್ಕೆ ನನ್ನ ಕೈಯಲ್ಲಿ ಏನು ಆಗದಿದ್ದವನಾಗೆ, ಸಾಮಾನ್ಯದವನಂತಾಗಿ ಹೋಗಿ ಕುಳಿತುಕೊಂಡೆ. ಯಾಕೆ? ನನಗೆ ಬೇಕಾದದ್ದು ಹೋದೆ, ನನಗೆ ಪೀಠ ಬೇಕು ಬೇಕು ಎಂಬ ಹಾಗೆ. ಮಾತ್ರ ಅಲ್ಲ, ಒಬ್ಬ ಸೇನಾ ನಾಯಕನಾಗಿ ಎಲ್ಲಿ ಹೇಗೆ ಯಾವಾಗ ವರ್ತಿಸಬೇಕು ಹೇಗೆ ಎನ್ನುವುದು ನನಗೆ ಗೊತ್ತಿಲ್ಲ ಅಂತಲ್ಲ, ಎಲ್ಲ ಗೊತ್ತಿದೆ. ಆದರೂ ಕೂಡ ಆವತ್ತು ಒಬ್ಬ ಸಾಮಾನ್ಯದವನಾಗಿ, ಲಘುವಾಗಿ, ಹೆಡ್ಡನಾಗಿ ವರ್ತಿಸಿದ್ದೇನೆ. ಯಾಕೆ? ನನ್ನ ಉದ್ದೇಶ, ನನ್ನ ಆಸೆ ಈಡೇರಬೇಕು ಎಂಬ ಕಾರಣಕ್ಕಾಗಿ. ಹೇಮಾ, ಇವತ್ತು ಆ ನಿರಂತರನ ತಂಗಿಯನ್ನು ಮದುವೆ ಆಗಬೇಕು ಎನ್ನುವುದಾಗಿ ಹೇಳ್ತಾ ಇದ್ದೀಯಾ?
ಎರಡು ಸಲ ಚೇಂಜ್ ಮಾಡಿದ್ರು ಅದೇ.
ಆಗ್ತೇನೆ. ಹಾಗಂತ ನಿನಗೆ ಹೆದರಿ ಅಲ್ಲವೇ, ನಿನಗೆ ಭಯಪಟ್ಟಲ್ಲ. ಆಕೆಯನ್ನೇ ಮದುವೆ ಆಗುವುದರ ಮೂಲಕವಾಗಿ ನನ್ನ ನಿರಂತರ ಆಮೇಲೆ ನಿನ್ನ ಬದುಕು ನಾನು ನಾಶ ಮಾಡ್ತೇನೆ. ಆಕೆಯನ್ನೇ ಬಳಸಿ ನಿಮ್ಮಿಬ್ಬರ ಬದುಕನ್ನು ಮಾತ್ರ ಅಲ್ಲ, ಸೇನಾ ಪದವಿಯನ್ನು ಕಳೆದುಕೊಂಡಂತ ರುದ್ರಭೂಷಣ ಎಲ್ಲೋ ಬದುಕ್ತಾನೆ, ಹೇಗೆ ಬದುಕ್ತಾನೆ ಎನ್ನುವುದಾಗಿ ಯೋಚನೆ ಮಾಡಬೇಡ. ಎಲ್ಲೆಲ್ಲಿ ಹೋಗುವುದಿಲ್ಲ, ಇಲ್ಲೇ ಇರ್ತೇನೆ, ಇಲ್ಲೇ ಇರ್ತೇನೆ. ಹಾಗಂತ ಅದರ ಅರ್ಥ ಮತ್ತೆ ನನಗೆ ಬದುಕಿಕ್ಕಾಗುವುದಿಲ್ಲ, ಮತ್ತೆ ಗತಿ ಇಲ್ಲ ಅಂತಲ್ಲ. ಎಲ್ಲಿ ಬೇಕಾದ್ರೂ ಹೇಗೆ ಬೇಕಾದ್ರೂ ಬದುಕಿ ಬರ್ತೇನೆ. ಹಾಗಂತ ಇಲ್ಲೇ ಇರ್ತೇನೆ. ಯಾಕೆ ಗೊತ್ತೇನೆ? ನನ್ನ ಬದುಕನ್ನ ಹೇಗೆ ಚಿತ್ರ ಚಿತ್ರಗೊಳಿಸಿದೆಯೋ, ನನ್ನ ಆಶಾಲತೆಯನ್ನು ಹೊರಡುವುದಕ್ಕೆ ಕಾರಣವಾದೆಯೋ, ಅದೇ ರೀತಿಯಲ್ಲಿ ನಿನ್ನ ಬದುಕು ನಾಶವಾಗಬೇಕು. ನೀನೇ ಓಡೋಡಿ ಬಂದು ನನ್ನ ಪಾದದ ಮೇಲೆ ಬಿದ್ದು ನಿನ್ನ ಕಣ್ಣೀರಿನಿಂದಲೇ ನನ್ನ ಪಾದವನ್ನು ತೊಳೆಯುವಾಗ ಮಾಡಿದೋ, ನಾನು ರುದ್ರಭೂಷಣ ಸುಳ್ಳು, ನಾನು ರುದ್ರಭೂಷಣ ಸುಳ್ಳು, ನಾನು ರುದ್ರಭೂಷಣ ಸುಳ್ಳು. ನೆನಪಿಟ್ಕೋ ದೇವಾ, ನನ್ನ ಆಶಾ ಗೋಪುರವನ್ನ ನುಚ್ಚು ನೂರಾಗಿ ಮಾಡುವಂತ ನಿನ್ನ ಬದುಕು ಚಿತ್ರಗೊಳಿಸದೆ ಬಿಡುವಂತಹ ವ್ಯಕ್ತಿ ನಾನಲ್ಲವೇ ಅಲ್ಲ. ನಿನ್ನ ಬದುಕು ನಾಶವಾಗಬೇಕು, ನಾಶ ಮಾಡ್ತೇನೆ. ಅದು ಹೇಗೆ ಅಂತ ನೋಡ್ತಾ ಇರು, ನೋಡ್ತಾ ಇರು, ನೋಡ್ತಾ ಇರು. <laughs> ಹೇಮಾ, ನಾನು ರುದ್ರಭೂಷಣನೇ. ರುದ್ರಭೂಷಣ ಒಂದನೇ ಮಾತ್ರ ರುದ್ರಭೂಷಣ. ಒಮ್ಮೆ ಮುನಿದೆ ಅಂತಾದ್ರೆ ಪ್ರಳಯಕಾಲದ ರುದ್ರನಾಗಭೂಷಣ. ನಿನಗೆ ನನ್ನ ಒಂದು ಮುಖ ಮಾತ್ರ ಗೊತ್ತು, ಮತ್ತೊಂದು ಮುಖ ಗೊತ್ತಿಲ್ಲ. ಮಾಡು ನಿನ್ನ ಬದುಕಿನ ನಾಶ ನನ್ನಿಂದಲೇ, ನೆನಪಿಟ್ಕೋ.